ಎಲ್ಲ ಅಭಿಮಾನಿ ಕನ್ನಡ ಮನ್ಸುಗಳಿಗೆ ನಮಸ್ಕಾರ ನನ್ನ ಮಾಧ್ಯಮ ಮಿತ್ರರಿಗೆ ಹಿರಿಯರಿಗೆ ಮತ್ತು ಪ್ರಧಾನವರಿಗೆ ನನ್ನ ಪ್ರೀತಿಯ ಸ್ನೇಹಿತನಿಗೆ ಚಟ್ರಿಗೆ ನಮಸ್ಕಾರ ಮುದ್ದಾದ ನಮ್ಮ ಅತ್ತಿಗೆ ನಮಸ್ಕಾರ ನಾನು ಆ್ಯಕ್ಚುಲಿ ನಿಮ್ಮ ಹೆಸರು ಪಾಟೀಲ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ಅಂದರೆ ನಮ್ಮ ಕಡೆ ಅಂತ ತರ್ತಾರೆ ಹಾಯ್ ಈ ದಿನ ಸ್ಟೆಫಿ ಪಾರ್ಟಿಲೋ ಎರಡು ಮಿಕ್ಸ್ ಆಗೋ ಅಂತಾರಾ ಅನ್ನೋ ನೀವು ಉತ್ತರ ಕರ್ನಾಟಕದ ಅಕಿ ಅಂತ ಅನ್ಕೊಂಡ್ರೆ ಹಾ ನಮ್ಮ ಕಡೆ ಅಲ್ಲ ಈಗ ಅಷ್ಟೇن ಕನ್ನಡ ಮಾತಾಡಿದ್ರಲ್ಲ ಈಗ ನಮ್ಮ ಕಡೆದವರಾದ್ರೆ ನಾವು ಬಿಡೋದಿಲ್ಲ ಅಂದ್ರೆ ऑलरेडी ಯಾವತ್ತೆ ಹೇಳಿದ್ರಿ ಅಲ್ಲ ಅಂದ್ರೆ ಸಿನಿಮಾದವರಾ ನಮ್ಮ ಕುಟುಂಬದವರಾ ಅಂತ ಹಾ ಓಕೆ ಓಕೆ ಯೂಜ್ವಲಿ ಈಗಲೇ ಮಗಳ ಮಗಳ ಬಂದಿರ್ತಾರೆ ಮೂರು ವರ್ಷ ಆಗಿರುತ್ತೆ ನಾಲ್ಕು ವರ್ಷ ಆಗಿರುತ್ತೆ ನಂಗೆ ಕನ್ನಡ ಗೊತ್ತಿಲ್ಲ ಕನ್ನಡ ಗೊತ್ತಿಲ್ಲ ಅಂತ ಬೇಡ ಹಂಗೆ ಮಾತಾಡ್ತಿರ್ತಾರೆ ಕಾರಣ ಮಾತಾಡಿದ್ರಿ ಥ್ಯಾಂಕ್ ಯು ಭಾಳ ಜನ ಕನ್ಸು ಕಟ್ಕೊಂಡು ಬೆಂಗಳೂರಿಗೆ ಬರ್ತಾರ ದುಡಿಯಕ್ಕೆ ಬರ್ತಾರ ಆದ್ರೆ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗ್ತೈತಿ ಕೆಲವು ಕೆಲವು ಜನಕ್ಕೆ ಗುರ್ತಿಕೊಳ್ಳೋ ಅಂತ ಸಿಗ್ತೈತಿ ಕೆಲವೇ ಕೆಲವು ಜನಕ್ಕೆ ಒಂದು ಸ್ಟಾರು ಸಿಗ್ತೈತಿ ಅದ್ರ ಹಿಂದ ಭಾಳ ಹೊಟ್ಟೆ ಹಾಸ್ಕೊಂಡಿರುವಂಥ ರಾತ್ರಿಗಳಿರ್ತವೆ ಹೊಟ್ಟೆ ಹಾಸ್ಕೊಂಡಿರುವಂಥ ತಿಳಿಗಳಿರ್ತವೆ ಎಫರ್ಟ್ಸ್ ಇರ್ತವೆ ಹೆಮ್ಯುಲೇಷನ್ಸ್ ಇರ್ತವೆ ಅದನ್ನೆಲ್ಲ ದಾಟಕೊಂಡು ಗೆಳೆಯ ಈ ಮಟ್ಟಕ್ಕೆ ಬಂದಾನೆ ನನಗೆ ಭಾಳ ಹೆಮ್ಮೆ ಐತಿ ನಾನು ಬಾಗಲಕೋಡಿಂದ ಎಳಕಲ್ನಾಗ ಇಳಕಲ್ಲಿಂದ ಫಸ್ಟ್ ಕೆಂಪು ಕೆಂಪಷ್ಟು ಕೆಂಪು ಬಸ್ ಸದ್ಗಣ ಬಂದವರು ನಾವು ನನ್ನ ಮೊದಲನೇ ದಿವಸದಿಂದ ನನ್ನ ಮೊದಲೇ ಹೆಜ್ಜೆಯಿಂದ ಗೆಳೆಯ ನನ್ನ ಜೊತೆಗೆ ಅದನ್ನು ನಾ ಇವತ್ತು ತಡಗೆ ಸ್ವಲ್ಪ ಪರಿಚಯ ಇರಬೇಕು ಮಂದಿಗೆ ಇನ್ನೂ ಭಾಳಷ್ಟು ಪರಿಚಯ ಆದ್ರೂ ನಾ ನಿನ್ನ ನಿನ್ನ ಒಂದು ಸಹಕಾರ ನಿನ್ನೊಂದು ಒಲೂನ ಯಾವತ್ತೂ ಮರೆಯೋದೆಲ್ಲ ಇವ್ರು ಆಲ್ವೇಸ್ ಮೈ ಟರ್ನಿಂಗ್ ಲವ್ಲಿ ಅಂದ ಟೈಟ್ಲ್ ಆಕ್ಚುಲಿ ಪಿಕ್ಚರ್ಗೆ ಇಟ್ಟಿಲ್ಲ ಅದು ಅವಂಗೆ ಇಟ್ಟಿರೋದು ಈಸ್ ಲವ್ಲಿ ಮನುಷ್ಯನ ಹೆಂಗದ ಪೂರ್ತಿ ಪ್ರೀತಿ ತುಂಬಿದ ಮನುಷ್ಯ ಭಾಳಷ್ಟು ಭಾಳಷ್ಟು ಒಳ್ಳೇದಾಗಲಿ ಎರಡು ಸಾವಿರ ಹದಿನೆಂಟರಾಗ ಎರಡು ಪಾತ್ರಗಳು ಭಾಳ ಫೇಮಸ್ ಅದು ಭಾಳ ಕೋಟಿ ಕೋಟಿ ಅನುಗಟ್ಟಲೆ ಜನರ ಹೃದಯನಾಗಿದ್ವು ಡಾಲಿ ಮತ್ತು ಚಿಟ್ಟೆ ಅಂತ ಈಗ ಮತ್ತೆ ಇಬ್ರು ಒಬ್ಬರಾತ್ರಿ ಹದಿನಾಲ್ಕನೇ ತಾರೀಕಿಗೆ ಲವ್ಲಿ ಮತ್ತೆ ನನ್ನ ಇನ್ನೊಬ್ಬ ಗೆಲೆಯ ಧನು ಪಿಕ್ಚರ್ ಆದಂತ ಇಬ್ರು ಪಿಕ್ಚರ್ಗು ಒಳ್ಳೇದಾಗ್ಲಿ ಈ ಸರಿ ಬಾಕ್ಸ್ ಆಫೀಸ್ ನಲ್ಲಿ ಲೂಟಿ ಮಾಡಲಿ ಕೋಟಿ ಕೋಟಿ ಕಳಿಸ್ಲಿ ಲವ್ಲಿ ಚಿತ್ರತಂಡಕ್ಕೆ ಶುಭಾಶಯ ನಮ್ಮ ಚೇತನ್ ಅವರಿಗೆ ನಿರ್ಮಾಪಕರಿಗೆ ಪಾಟೀಲರಿಗೆ ಸಿನಿಮಾದಲ್ಲಿ ದುಡ್ದಂತ ಪ್ರತಿಯೊಬ್ಬರಿಗೂ ಶುಭಾಶಯಗಳು ಹಾಲಿಗೆ ಹೊಣೆ ಮಾಡ್ನಾಗಕ್ಕ ಆಕ್ಚುಲಿ ಹೇ ಹೋಗಿದ್ರು ಅಲ್ಲ ನಮ್ಮ ಕಡೆಗೆ ಹೋಗೋದು ಹಂಗೆ ಇರಂಗಿಲ್ಲ ಯಾಕೆ ಹೊಡೆಯಮ್ಮ ಅಡೇ ವಾಮ್ ಟೂ ತ್ರೀ ಅವನ ಬೆಂಕಿ